ಹನ್ನೊಂದು ವರ್ಷಗಳ ಹಿಂದೆ ಕಳೆದ ಆ ಸುಂದರ ಸವಿಗಳಿಗೆ ಹರುಷ ತಂದಿದೆ ಇಂದು ನಮ್ಮಿಬ್ಬರ ಬಾಳಿಗೆ. ನಮ್ಮಿಬ್ಬರ ಈ ಪ್ರೇಮೋತ್ಸವ ಮನೆ ತುಂಬೆಲ್ಲ ತುಂಬಿದೆ. ಉಲ್ಲಾಹ ಉತ್ಸಾಹದಿಂದ ದೇವರಲ್ಲಿ ಕೋರುವೆ ಮನಬಿಚ್ಚಿ, ನಮ್ಮಿಬ್ಬರ ಪ್ರೀತಿ ನಿತ್ಯೋತ್ಸವವಾಗಿರಲಿ, ಕೊನೆಯಿಲ್ಲದೆ ಸಾಗಲಿ ಈ ಪ್ರೀತಿ ಎಂಬುದು ನನ್ನ ಆಶಯ. ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಇವತ್ತು ನನ್ನ ಬ್ಲಾಗನ್ನು ಅಪ್ಲೋಡ್ ಮಾಡ್ತಿದ್ದೀನಿ. Welcome back to my YouTube channel. ಇವತ್ತಿಗೆ ಹನ್ನೊಂದು ವರ್ಷಗಳು ಕಂಪ್ಲೀಟಾಗಿ ಕಳೆದಿದ್ದೀವಿ ನಾವು ಜೊತೆಯಲ್ಲಿ. ಹನ್ನೊಂದು ವರ್ಷಗಳ ಸುದೀರ್ಘ ಪ್ರಯಾಣ ಅಂತ ಹೇಳ್ಬೋದು. ಇವತ್ತು ನಿನ್ನೆ ಆದಂಗಿದೆ ನಮ್ಮ ಮದುವೆ. ಆದರೆ ಈ ಹನ್ನೊಂದು ವರ್ಷಗಳಲ್ಲಿ ತುಂಬ ಕಹಿ ಘಟನೆಗಳು, ಸಿಹಿ ಘಟನೆಗಳು, ತುಂಬ ಫೈಟ್ಗಳು, ತುಂಬ ಒಳ್ಳೆಯ ದಿನಗಳನ್ನು ಕಳೆದಿದ್ದೀವಿ, ಜೊತೆ ಜೊತೆಯಾಗಿ ಸ್ವೀಕರಿಸಿದ್ದೀವಿ. ಹಾಗೆ ಎಲ್ಲೂ ನಮ್ಮಿಬ್ಬರನ್ನ ನಾವು ಬಿಟ್ಕೊಡ್ದಿರಾ ಜೊತೆಯಾಗಿದ್ದೀವಿ. ಜೊತೆಗೆ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಮಗನಿಗೆ ತಿಂಡಿ ರೆಡಿ ಮಾಡಿ ದೇವಸ್ಥಾನಕ್ಕೆ ಹೋದ್ವಿ. ಹೋಗಿ ದೇವಸ್ಥಾನ ಹಾಗೆ ಇವತ್ತು ಏಪ್ರಿಲ್ ಹದಿನಾರನೇ ತಾರೀಕು ಆಗಿರೋದ್ರಿಂದ ನಮಗೆ ನಾನ್ ವೆಜ್ ತಿನ್ನೋ ಆಗಿರಲಿಲ್ಲ, ಸಂಕಷ್ಟ ಚತುರ್ಥಿ ಬಂದ್ಬಿಟ್ಟಿತ್ತಲ್ಲ, ಹಾಗಾಗಿ ವೆಜ್ಜೇ ಏನಾದರೂ ಅಡುಗೆ ಮಾಡ್ಕೊಳ್ಳೋಣ ಮಧ್ಯಾಹ್ನಕ್ಕೆ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಮನೆಗೆ ಬಂದು ಒಂದಷ್ಟು ಫೋಟೋಸು ವೀಡಿಯೋಸು ಎಲ್ಲನೂ ಮಾಡಿಕೊಂಡೆ. ಇನ್ನೊಂದು ಬ್ಲಾಗ್ಸ್ ಕೂಡ ಮಾಡಬೇಕಿತ್ತಲ್ಲ, ಎಲ್ಲನೂ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಹಾಗೆ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ನಂತರ ನನ್ನ ಮಗನು ಪಾರ್ಟಿ ಮಾಡಲೇಬೇಕು ಅಂತ ತುಂಬ ಹಠ ಮಾಡ್ತಿದ್ದ. ನೆಕ್ಸ್ಟ್ ಡೇ ನಾವು ಪಾರ್ಟಿ ಮಾಡ್ಕೊಳ್ಳೋಣ ಅಂತಂದು ನಾನ್ ವೆಜ್ ಎಲ್ಲ ನೆಕ್ಸ್ಟ್ ಡೇ ಮಾಡ್ಕೊಂಡ್ವಿ. ಬಟ್ ಇವತ್ತು ಮಧ್ಯಾಹ್ನಕ್ಕೆ ಫ್ರೈಡ್ ರೈಸ್ ಮಾಡಿಕೊಂಡೆ, ವೆಜ್ ಫ್ರೈಡ್ ರೈಸು ಸಾಸ್ ಎಲ್ಲ ಹಾಕ್ಕೊಂಡು ಮಧ್ಯಾಹ್ನಕ್ಕೆ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇದ್ವಲ್ಲ, ಹಾಗಾಗಿ ಅದನ್ನೇ ಮಾಡ್ಕೊಂಡು ತಿಂದ್ವಿ. ನಂತರ ಒಂದಷ್ಟು ವೀಡಿಯೋಸ್ ಮಾಡಿಕೊಂಡೆ. ಮಧ್ಯಾಹ್ನದ ನಂತರ ಫೋಟೋಸ್ ಶೂಟೆಲ್ಲ ಮಾಡಿಕೊಂಡೆ ನಾನು. ನಂತರ ಈವ್ನಿಂಗ್ ಕೇಕ್ ಬದಲು ಪಿಜ್ಜಾ ತರಿಸೋಣ ಅಂತ ಪ್ಲ್ಯಾನ್ ಮಾಡಿ ಪಿಜ್ಜಾ ತರಿಸಿದ್ವಿ. ಪಿಜ್ಜಾ ಎಲ್ಲ ತಿಂದು ಮತ್ತೆ ದೇವಸ್ಥಾನದಲ್ಲಿ ಸಂಕಷ್ಟ ಚತುರ್ಥಿ ಪೂಜೆ ಕೊಟ್ಟು ಬಂದಿದ್ವಿ. ಅಲ್ಲಿಗೆ ಹೋದ್ವಿ, ಎಲ್ಲ ಮುಗಿಸ್ಕೊಂಡು ಅಲ್ಲೇ ಊಟ ಎಲ್ಲ ಪ್ರಸಾದ ಸ್ವೀಕರಿಸಿ ಹಾಗೆ ನೆಕ್ಸ್ಟ್ ಡೇ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡೋಣ ಅಂತ ಸಿಂಪಲಾಗಿ ನಾನ್ ವೆಜ್ ಎಲ್ಲ ತಂದು ಬಿರಿಯಾನಿ ಮಾಡಿಕೊಂಡು ಚಿಕನ್ ಫ್ರೈ ಮಾಡಿಕೊಂಡು ನನ್ನ ಮಗನ ಫೇವ್ರೆಟ್ ಜ್ಯೂಸ್ ಎಲ್ಲ ತಂದು ಅವನಿಗೆಲ್ಲ ಮಾಡಿಕೊಟ್ವಿ. ಅವನಿಗೂ ತುಂಬ ಖುಷಿ ಆಯಿತು. Thanks for watching. ಹೇಗಿತ್ತು ನನ್ನ ಸಿಂಪಲಾಗಿ ಆ್ಯನಿವರ್ಸರಿ ಸೆಲೆಬ್ರೇಷನ್ ಅಂತ ಕಮೆಂಟ್.